Hello friends, hello students, ನಮ್ಮ ಇಂಗ್ಲಿಷ್ ವಿತ್ ಬ್ರೋ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ಕನ್ನಡ ಪದಗಳನ್ನು ಬಳಸಿಕೊಂಡು ಕನ್ನಡದಿಂದ ಇಂಗ್ಲೀಷನ್ನು ಕಲಿತಾ ಇದ್ದೀವಿ. ಕ್ಲಾಸ್ ಪ್ರಾರಂಭವಾಗುವ ಮೊದಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಏಕೆಂದರೆ ನಾವು ಮಾಡಿದ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಸಿಗುತ್ತದೆ. ಮತ್ತು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಇವತ್ತಿನ ವಿಡಿಯೋ ಕ್ಲಾಸನ್ನು ಪ್ರಾರಂಭಿಸೋಣ. ಮೊದಲು ಇಲ್ಲಿ ನಾವು ಕೆಲವು ನಾಲ್ಕು ಕನ್ನಡ ಪದಗಳನ್ನು ಬರೆದುಕೊಳ್ಳೋಣ. ಮೊದಲನೇದಾಗಿ ದೇವಾಲಯ, ಎರಡನೇದಾಗಿ ಮಂತ್ರಾಲಯ, ರಾಯಣ್ಣ ಮತ್ತು ತತ್ವಗಳು. ಈ ರೀತಿಯಾಗಿ ಇವುಗಳನ್ನು ಬರೆದುಕೊಂಡ ನಂತರ ನಾವು ಇಲ್ಲಿ ಕೊಟ್ಟಿರುವ ದೇವಾಲಯ ಎಂಬ ಈ ಪದವನ್ನು ನಾವು ಕನ್ನಡದಲ್ಲಿ ಕಾಗುಣಿತ ಅಕ್ಷರಗಳಲ್ಲಿ ಅಂದರೆ ಈ ರೀತಿಯಾಗಿ the ವ್ಯಂಜನ್ ಅಧಿಕ್ ಎ ಸ್ವರ ಅಧಿಕ್ ವ ವ್ಯಂಜನ್ ಅಧಿಕ್ ಆ ಸ್ವರ ಅಧಿಕ್ ಲ ವ್ಯಂಜನ್ ಅಧಿಕ್ ಅ ಸ್ವರ ಯ ವ್ಯಂಜನ್ ಅಧಿಕ್ ಆ ಸ್ವರ ಈ ರೀತಿಯಾಗಿ ನಾವು ಬರೆದುಕೊಳ್ಳಬೇಕು. ಈ ರೀತಿ ಬರೆದುಕೊಂಡ ನಂತರ ಬರೆದುಕೊಂಡ ಪದಗಳ ಕೆಳಗೆ ಇಂಗ್ಲೀಷ್ನಲ್ಲಿ D plus E plus W plus A plus L plus A plus Y plus A ಈ ರೀತಿಯಾಗಿ ಬರೆದುಕೊಂಡು ಇವುಗಳನ್ನು ಜೋಡಿಸಿ ಈ ರೀತಿಯಾಗಿ ಬರೆದುಕೊಳ್ಳಬೇಕು. ಆವಾಗ ನಮಗೆ ದೇವಾಲಯ ಎಂದು ಪೂರ್ಣವಾಗಿ ಓದಲು ಬರುತ್ತದೆ. ಇನ್ನು ಮಂತ್ರಾಲಯ, ಮಂತ್ರಾಲಯವನ್ನು ಸಹ ನಾವು ಈ ಪದವನ್ನು ಕಾಗುಣಿತ ಅಕ್ಷರಗಳಲ್ಲಿ ಮೊದಲು ಈ ರೀತಿಯಾಗಿ ಇವುಗಳನ್ನು ಬಿಡಿಸಿ ಬರೆದುಕೊಳ್ಳಬೇಕು. ಅನಂತರ ಅದೇ ಪದದ ಕೆಳಗೆ ಇಂಗ್ಲೀಷ್ನ ಪದಗಳನ್ನು ಈ ರೀತಿಯಾಗಿ ನಾವು ಅದರ ಒಂದರ ಕೆಳಗೆ ಒಂದರಂತೆ ಅವುಗಳನ್ನು ಹೊಂದಿಸುತ್ತಾ ಈ ರೀತಿಯಾಗಿ ಹೊಂದಿಸುತ್ತಾ ಬರಬೇಕು. ಬಂದ ನಂತರ ಇದು ನಮಗೆ ಪೂರ್ಣವಾಗಿ ಈ ರೀತಿ ಪೂರ್ಣವಾಗಿ ನಮಗೆ ಮಂತ್ರಾಲಯ ಎಂದು ಓದಲು ಬರುತ್ತದೆ. ಮಂತ್ರಾಲಯ ಈ ಪದದಲ್ಲಿ ನಾವು ಈ ರೀತಿಯಾಗಿ ಮಂತ್ರಾಲಯವನ್ನು ಬರೆದುಕೊಳ್ಳಬೇಕು. ಈ ಮಂತ್ರಾಲಯದಲ್ಲಿ ಮಂತ್ರಾಲಯ ಈ ಪದದಲ್ಲಿ ನಾವು ಸೊನ್ನೆಯ ಜಾಗದಲ್ಲಿ ಎನ್ನನ್ನು, ಇಂಗ್ಲೀಷ್ನಲ್ಲಿ ಎನ್ನನ್ನು ಬಳಸುತ್ತೇವೆ. ಏಕೆಂದರೆ ಇಂಗ್ಲೀಷ್ನಲ್ಲಿ ಎನ್ನದ ಮುಂದೆ ಯಾವುದೇ ಸ್ವರಾಕ್ಷರಗಳು ಬರದೇ ಇದ್ದಾಗ ಅದನ್ನು ನಾವು ಸೊನ್ನೆಯಾಗಿ ಉಚ್ಚಾರಣೆ ಮಾಡುತ್ತೇವೆ. ಆದ್ದರಿಂದ ನಾವು ಇಲ್ಲಿ ಮಂತ್ರಾಲಯ ಈ ಪದದಲ್ಲಿ ಸೊನ್ನೆಯನ್ನು ಬಳಸಿದ್ದೇವೆ. ಅದೇ ರೀತಿ ರಾಯಣ್ಣ ಎಂದು ಈ ರೀತಿಯಾಗಿ ನಾವು ಬಿಡಿಸಿ ಈ ಪದವನ್ನು ಈ ರೀತಿಯಾಗಿ ಬಿಡಿಸಿ ಬರೆದುಕೊಳ್ಳಬೇಕು. ಅದೇ ಪದದ ಕೆಳಗೆ ಇಂಗ್ಲೀಷ್ ಕಾನ್ಸೋನೆಂಟ್ಗಳನ್ನು ಈ ರೀತಿಯಾಗಿ ನಾವು ಅವುಗಳ ಕೆಳಗೆ ಹೊಂದಿಸುತ್ತಾ ಬರಬೇಕು. ಈ ರೀತಿಯಾಗಿ ಹೊಂದಿಸಿದ ನಂತರ ಇದು ನಮಗೆ ರಾಯಣ್ಣ ಎಂದು ನಮಗೆ ಈ ಪೂರ್ಣ ಪದವಾಗಿ ನಾವು ಈ ರೀತಿ ಓದಬಹುದು. ಅದೇ ರೀತಿಯಾಗಿ ತತ್ವಗಳು, ಈ ತತ್ವಗಳು ಎಂಬ ಪದವನ್ನು ನಾವು ಈ ರೀತಿಯಾಗಿ ಇವುಗಳನ್ನು ಕಾಗುಣಿತ ಅಕ್ಷರಗಳಲ್ಲಿ ಬಿಡಿಸಿ ಬರೆದುಕೊಳ್ಳಬೇಕು. ಅಂದರೆ ತ ವ್ಯಂಜನಕ್ಕೆ ಅಸ್ವರ, ಅದೇ ರೀತಿಯಾಗಿ ತತ್ವ ಇದಕ್ಕೆ ಮತ್ತೊಂದು ವ್ಯಂಜನಾಕ್ಷರದ ಒತ್ತಕ್ಷರದ ಇದೆ. ಅದಕ್ಕಾಗಿ ನಾವು ತ ಮತ್ತು ಅಧಿಕ್ ವ ಅದಕ್ಕೆ ಅಸ್ವರನ್ನು ಕೂಡಿಸಿದಾಗ ತತ್ವ. ಈ ರೀತಿಯಾಗಿ ನಾವು ಒತ್ತಕ್ಷರಗಳು ಬಂದಾಗ ಈ ರೀತಿಯಾಗಿ ಇವುಗಳನ್ನು ನಾವು ಒಂದರ ಮುಂದೆ ಒಂದು ಬರೆದು ನಂತರ ಸ್ವರವನ್ನು ಸೇರಿಸಬೇಕು. ಈ ರೀತಿಯಾಗಿ ನಾವು ಬರೆದುಕೊಂಡಾಗ ಅವುಗಳನ್ನು ನಾವು ಅದೇ ರೀತಿಯಾಗಿ ಈ ಕಾಗುಣಿತ ಅಕ್ಷರದ ಕೆಳಗಡೆ ಇಂಗ್ಲೀಷ್ ಅಕ್ಷರಗಳನ್ನು ಅದರ ಕೆಳಗಡೆ ಈ ರೀತಿಯಾಗಿ ಹೊಂದಿಸುತ್ತಾ ಬರಬೇಕು. ಈ ರೀತಿಯಾಗಿ ಹೊಂದಿಸುತ್ತಾ ಬಂದ ನಂತರ ನಾವು ಇದನ್ನು ಪೂರ್ಣವಾಗಿ ತತ್ವಗಳು ಎಂದು ನಾವು ಉಚ್ಚಾರಣೆ ಮಾಡಬಹುದು. ಇನ್ನು ಅದೇ ರೀತಿಯಾಗಿ ಇಂಗ್ಲೀಷ್ನಲ್ಲಿ ಇರುವಂಥ ಪದಗಳನ್ನು ನಾವು ಕನ್ನಡದಲ್ಲಿ ಬರೆದು ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ಇಲ್ಲಿ ನಾವು ಸಂಗಮ್ ನಗರ ಎಂದು ಈ ರೀತಿಯಾಗಿ ಇಂಗ್ಲೀಷ್ನಲ್ಲಿ ಬರೆದುಕೊಂಡಿದ್ದಿದೆ. ಈ ಬರೆದುಕೊಂಡ ಪದದ ಕೆಳಗೆ ನಾವು ಕನ್ನಡದ ಪದದ ಕಾಗುಣಿತ ಅಕ್ಷರಗಳನ್ನು ಈ ರೀತಿಯಾಗಿ ಸಂಗಮ್ ನಗರ್ ಇದರ ಕೆಳಗಡೆ ನಾವು ಕಾಗುಣಿತ ಅಕ್ಷರಗಳನ್ನು ಒಂದೊಂದಾಗಿ ಹೊಂದಿಸುತ್ತಾ ಹೋಗಬೇಕು. ಈ ರೀತಿಯಾಗಿ ಹೊಂದಿಸಿದಾಗ ನಮಗೆ ಕನ್ನಡದಲ್ಲಿ ಸಂಗಮ್ ನಗರ ಎಂದು ಪೂರ್ಣವಾಗಿ ಈ ರೀತಿಯಾಗಿ ನಾವು ಉಚ್ಚಾರಣೆ ಮಾಡಬಹುದು. ಅದೇ ರೀತಿಯಾಗಿ ಅಕ್ಷರ ಮಾಲೆ ಕನ್ನಡದಲ್ಲಿ ಬರೆದಂಥ ಈ ಪದವನ್ನು ನಾವು ಈ ರೀತಿಯಾಗಿ ಕಾಗುಣಿತ ಅಕ್ಷರಗಳಲ್ಲಿ ಕನ್ನಡದಲ್ಲಿ ಮೊದಲು ಈ ರೀತಿಯಾಗಿ ಬರೆಯಬೇಕು. ಅನಂತರ ಅದರ ಕೆಳಗಡೆ ಈ ರೀತಿಯಾಗಿ ಇವುಗಳನ್ನು ಹಿಂದೆ ಇದೇ ರೀತಿ ಹೊಂದಿಸಿದ ಹಾಗೆ ಈ ಅಕ್ಷರದ ಕೆಳಗಡೆ ಈ ಪದಗಳನ್ನು ಹೊಂದಿಸುತ್ತಾ ಬರಬೇಕು. ಆವಾಗ ನಮಗೆ ಪೂರ್ಣವಾಗಿ ಅಕ್ಷರ ಮಾಲೆ ಎಂಬ ಪದ ಸಿಗುತ್ತದೆ. ಸರಿ, ಹಾಗಾದರೆ ಇಲ್ಲಿ ಎರಡು ಪದಗಳನ್ನು ಬಿಡಿಸಿ ಬರೆಯಲಾಗಿದೆ. ಅವುಗಳನ್ನು ನೀವು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ ಇದರಲ್ಲಿ ಯಾವುದು ಸರಿ ಇದೆ ಎಂಬುದನ್ನು ನೀವು ಕಾಮೆಂಟ್ನಲ್ಲಿ ತಿಳಿಸಿ. ಸರಿ, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. Thank you.